ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Adyanth media. ನಕ್ಷತ್ರಗಳ ಲೋಕದಲ್ಲಿ ಮೂಲ ನಕ್ಷತ್ರಕ್ಕೆ ತನ್ನದೇ ಆದ ಶಕ್ತಿ ಇದೆ. ಆದ್ರೆ ಕೊಟ್ಟೂರು ರಥೋತ್ಸವಕ್ಕೂ ಈ ನಕ್ಷತ್ರಕ್ಕೂ ಇರುವ ಅಚ್ಚರಿಯ ನಂಟು ನಿಮ್ಗೆ ಗೊತ್ತಾ? ಪ್ರತಿ ವರ್ಷದಂತೆ ಈ ವರ್ಷವೂ ವಿಜಯನಗರ ಜಿಲ್ಲೆಯ ಕೊಟ್ಟೂರಿನ ಕೊಟ್ಟೂರೇಶ್ವರ ಜಾತ್ರೆ ಅದ್ದೂರಿಯಾಗಿ ಜರುಗ್ತಾ ಇದೆ. ಲಕ್ಷಾಂತರ ಮಂದಿ ಜಾತ್ರಾ ಮಹೋತ್ಸವಕ್ಕೆ ಬರ್ತಾ ಇದ್ದಾರೆ. ಗುರು ಬಸವೇಶ್ವರ ಜಾತ್ರೆಗೆ ಲಕ್ಷಾಂತರ ಜನ ಪಾದಯಾತ್ರೆ ಮಾಡ್ತಾ ಬರ್ತಾ ಇದ್ದಾರೆ. ಆ ಪಾದಯಾತ್ರೆಯ ಸಂಕಲ್ಪದ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಈಗಲೇ ಹೋಗಿ ನನ್ನ ಚಾನೆಲ್ನ ವಿಸಿಟ್ ಮಾಡಿ. ಗುರು ಬಸವೇಶ್ವರ ಜಾತ್ರೆ ಮಧ್ಯ ಕರ್ನಾಟಕದ ಅತಿ ದೊಡ್ಡ ಜಾತ್ರೆಯಾಗಿದೆ. ಗುರು ಕೊಟ್ಟೂರೇಶ್ವರ ದರ್ಶನ ಪಡೆದು ಎಂಬತ್ತೈದು ಅಡಿ ಎತ್ತರದ ರಥವನ್ನ ಎಳೆದು ದೇವರ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಐತಿಹಾಸಿಕ ಹಿನ್ನೆಲೆಯುಳ್ಳಂತಹ ಕೊಟ್ಟೂರಿನ ಗುರು ಬಸವೇಶ್ವರ ಜಾತ್ರೆಯಲ್ಲಿ ಮಾಘ ಮಾಸದ ದಶಮಿಯ ಮೂಲ ನಕ್ಷತ್ರ ಕೂಡುವ ವೇಳೆ ಕೊಟ್ಟೂರೇಶ್ವರರು ಜೀವಂತ ಸಮಾಧಿಯಾದರು ಎಂದು ನಂಬಲಾಗುತ್ತೆ. ಈ ಕಾರಣದಿಂದ ಮೂಲ ನಕ್ಷತ್ರದ ಸಮಯದಲ್ಲಿ ಪ್ರತಿ ವರ್ಷವೂ ರಥೋತ್ಸವವೂ ನಡೆಯುತ್ತೆ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಮೂಲ ನಕ್ಷತ್ರ ಕೂಡಿ ಬಂದ ತಕ್ಷಣ ರಥವು ತನ್ನಷ್ಟಕ್ಕೆ ತಾನೇ ಸ್ವಲ್ಪ ಚಲಿಸುತ್ತಂತೆ. ಇದು ಸ್ವಾಮಿಯು ರಥದೊಳಗೆ ನೆಲೆಸಿದ್ದಾನೆ ಎಂಬುದಕ್ಕೆ ಸಾಕ್ಷಿ ಅಂತಾರೆ ಭಕ್ತರು. ಅಶುಭವೆಂದು ಪರಿಗಣಿಸುವಂತಹ ಮೂಲ ನಕ್ಷತ್ರದಲ್ಲೇ ಗುರು ಕೊಟ್ಟೂರೇಶ್ವರರ ರಥೋತ್ಸವವು ಜರುಗುತ್ತೆ. ಇದು ಇಲ್ಲಿನ ವಿಶೇಷತೆ. ರಥೋತ್ಸವ ಮುಂದಕ್ಕೆ ಜರುಗುವ ಮುಂಚೆ ಕೆಲವೊಂದು ಸಂಪ್ರದಾಯಗಳು ನಡೆಯುತ್ತೆ. ಗುರು ಕೊಟ್ಟೂರೇಶ್ವರನ ವಿಗ್ರಹವನ್ನ ರಥದೊಳಗೆ ಇರಿಸಲಾಗುತ್ತೆ ಮತ್ತು ನಂತರ ಅವರಿಗೆ ಬುಡಕಟ್ಟು ಜನರು ಹಾಲು ಅಂದ್ರೆ ಗಿಣ್ಣದ ಹಾಲನ್ನ ಬಡಿಸಿ ನೈವೇದ್ಯವನ್ನ ಮಾಡ್ತಾರೆ. ಈ ಬುಡಕಟ್ಟು ಕುಟುಂಬಕ್ಕೆ ಪ್ರತಿ ವರ್ಷ ಹಸು ಅಥವಾ ಎಮ್ಮೆ ಅಥವಾ ಮೇಕೆ ಈ ದಿನದಂದು ತಮ್ಮ ಮರಿಗಳಿಗೆ ಜನ್ಮ ನೀಡುತ್ತೆ ಎಂಬ ನಂಬಿಕೆ ಇದೆ. ಈ ಸಮಯದಲ್ಲಿ ಪಡೆದಂತಹ ಹಾಲನ್ನ ಭಗವಂತನಿಗೆ ನೈವೇದ್ಯ ಮಾಡಲಾಗ್ತಾ ಇದೆ. ರಥೋತ್ಸವಕ್ಕೆ ಮುನ್ನ ಒಂದು ನಿರ್ದಿಷ್ಟ ಸಮುದಾಯದ ಮಹಿಳೆಯರು ಮೊದಲು ಆರತಿ ಬೆಳಗಿದ ನಂತರವೇ ತೇರು ಎಳೆಯುವ ವಿಶೇಷ ಸಂಪ್ರದಾಯ ಇಂದಿಗೂ ನಡೆದುಕೊಂಡು ಬರ್ತಾ ಇದೆ. ಈ ಮೂಲ ನಕ್ಷತ್ರವನ್ನ ಗುರು ಶಿಷ್ಯರ ಭೇಟಿಯ ಸ್ಮರಣೆ ಅಂತ ಕರೀತಾರೆ. ಕೊಟ್ಟೂರು ಬಸವೇಶ್ವರ ಸ್ವಾಮಿ ಮತ್ತು ಉಜ್ಜಯಿನಿಯ ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಇಬ್ಬರು ಭೇಟಿಯಾದ ದಿನವೂ ಕೂಡ ಮೂಲ ನಕ್ಷತ್ರವಾಗಿತ್ತಂತೆ. ಈ ಗುರುವಿನ ದರ್ಶನವಾದ ಪುಣ್ಯ ಸ್ಮರಣೆಗಾಗಿ ರಥೋತ್ಸವವನ್ನ ಆಚರಣೆ ಮಾಡಲಾಗ್ತಾ ಇದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವೂ ಕೂಡ ಮೂಲ ನಕ್ಷತ್ರವು ಬೇರು ಅಥವಾ ಆರಂಭವನ್ನ ಸೂಚಿಸುತ್ತೆ. ಕೊಟ್ಟೂರು ಬಸವೇಶ್ವರರು ಒಬ್ಬ ಮಹಾನ್ ತಪಸ್ವಿಗಳು ಮತ್ತು ಸಿದ್ಧಿ ಪುರುಷರು. ಅವರು ತಮ್ಮ ಆಧ್ಯಾತ್ಮಿಕ ಶಕ್ತಿಯನ್ನ ಜನಸಾಮಾನ್ಯರ ಕಲ್ಯಾಣಕ್ಕಾಗಿ ನೀಡಿದ ಈ ದಿನವು ಅತ್ಯಂತ ಶ್ರೇಷ್ಠವೆಂದು ನಂಬಲಾಗುತ್ತೆ. ಶತಮಾನಗಳಿಂದಲೂ ಕೊಟ್ಟೂರು ಮಠದ ಸಂಪ್ರದಾಯದಂತೆ ಮಹಾಶಿವನ ಅವತಾರದಂತೆ ನಂಬಲಾದ ಬಸವೇಶ್ವರ ಸ್ವಾಮಿಯ ತೇರನ್ನ ಮೂಲ ನಕ್ಷತ್ರದಂದೇ ಎಳೆಯಲಾಗ್ತಾ ಇದೆ. ಇದು ವಿಜಯನಗರದ ಕಾಲದಿಂದಲೂ ನಡೆದುಕೊಂಡು ಬಂದಿರುವ ಪದ್ಧತಿ ಎನ್ನಲಾಗುತ್ತೆ. ಈ ಮೂಲ ನಕ್ಷತ್ರದ ಸಮಯದಲ್ಲಿ ರಥೋತ್ಸವದಲ್ಲಿ ಪಾಲ್ಗೊಂಡ್ರೆ ಇಷ್ಟಾರ್ಥಗಳು ಸಿದ್ಧಿ ಆಗ್ತಾವೆ ಎಂಬ ದೃಢವಾದ ನಂಬಿಕೆ ಇರೋದ್ರಿಂದ ಲಕ್ಷಾಂತರ ಭಕ್ತರು ಅಂದು ಪಾದಯಾತ್ರೆ ಮೂಲಕ ಕೊಟ್ಟೂರಿಗೆ ಬಂದು ಹರಕೆಯನ್ನ ಸಲ್ಲಿಸ್ತಾರೆ. ನಿಮ್ಮಲ್ಲೊಂದು ಪ್ರಶ್ನೆ ಇರ್ಬೋದು, ಗುರು ಕೊಟ್ಟೂರೇಶ್ವರ ಸ್ವಾಮಿಗಳು ಜೀವಂತ ಸಮಾಧಿಯಾದ ದಿನದಂದೇ ಯಾಕೆ ರಥೋತ್ಸವವನ್ನ ಆಚರಣೆ ಮಾಡ್ತಾರೆ ಅಂತ. ಗುರು ಕೊಟ್ಟೂರೇಶ್ವರರು ಸಮಾಧಿಯಾಗಿದ್ದು ಫಾಲ್ಗುಣ ಮಾಸದ ಶುದ್ಧ ಪಂಚಮಿಯಂದು. ಈ ದಿನದಂದು ಸಾಮಾನ್ಯವಾಗಿ ಮೂಲ ನಕ್ಷತ್ರ ಇರುತ್ತೆ. ಸಂತರ ದೃಷ್ಟಿಯಲ್ಲಿ ಮೂಲ ನಕ್ಷತ್ರವು ಅತ್ಯಂತ ಶಕ್ತಿಶಾಲಿ ಹಾಗೂ ಜ್ಞಾನ ಸಂಕೇತ. ಮಾಘ ಮಾಸದ ದಶಮಿಯ ಮೂಲ ನಕ್ಷತ್ರದಂದು ಮಂಗಳಕರ ಗಳಿಗೆಯಲ್ಲಿ ಶ್ರೀಗಳು ಕಾಚಿನ ಮಠದಲ್ಲಿ ಜೀವಂತ ಸಮಾಧಿಯಾದರು. ಕೊಟ್ಟೂರೇಶ್ವರ ಸ್ವಾಮಿಗಳು ತಾವು ಸಮಾಧಿಯಾಗುವ ಮುನ್ನ ಭಕ್ತರಿಗೆ ಒಂದು ಭರವಸೆಯನ್ನ ನೀಡಿದ್ರು. ತಾವು ದೈಹಿಕವಾಗಿ ಮರೆಯಾದರೂ ಶಕ್ತಿಯ ರೂಪದಲ್ಲಿ ಇಲ್ಲೇ ಇರುವುದಾಗಿ ತಿಳಿಸಿದರು. ತಮ್ಮ ಸಮಾಧಿಯ ನಂತರ ಭಕ್ತರು ಯಾರೂ ಕೂಡ ದುಃಖ ಪಡಬಾರ್ದು, ಬದಲಿಗೆ ಅದನ್ನ ಒಂದು ಮಹೋತ್ಸವವಾಗಿ ಆಚರಣೆ ಮಾಡಬೇಕು ಎಂದು ಇಷ್ಟಪಟ್ಟಿದ್ರು ಎಂಬ ನಂಬಿಕೆ ಇದೆ. ಅವರ ದಿವ್ಯ ಶಕ್ತಿಯು ಲೋಕ ಕಲ್ಯಾಣವಾಗಲಿ ಎಂದು ಪುಣ್ಯದ ದಿನವೆಂದು ಸಂಭ್ರಮದ ರಥೋತ್ಸವದ ಮೂಲಕ ಆಚರಣೆ ಮಾಡಲಾಗ್ತಾ ಇದೆ. ಹಾಗಾಗಿ ಭಕ್ತರ ನಂಬಿಕೆ ಪ್ರಕಾರ ರಥೋತ್ಸವದ ದಿನ ಮೂಲ ನಕ್ಷತ್ರವು ಪ್ರಾರಂಭವಾಗುವವರೆಗೂ ಸುಮಾರು ಎಂಬತ್ತೈದು ಅಡಿ ಎತ್ತರದ ರಥವು ಕದಲದೆ ನಿಂತಿರುತ್ತೆ. ರಥೋತ್ಸವ ಎಂದ್ರೆ ಭಗವಂತನು ಭಕ್ತರ ಬಾಳಿಗೆ ಬರುವುದು ಎಂದರ್ಥ. ಕೊಟ್ಟೂರೇಶ್ವರರು ಇಂದಿಗೂ ತಮ್ಮ ಸಮಾಧಿಯಲ್ಲಿ ಚೈತನ್ಯ ರೂಪದಲ್ಲಿ ಜಾಗೃತವಾಗಿದ್ದಾರೆ ಎಂಬ ಗಾಢವಾದ ನಂಬಿಕೆ ನಮ್ಮಲ್ಲಿದೆ. ಈ ಚೈತನ್ಯವನ್ನ ಸ್ಮರಿಸ್ತಾ ಅವರ ಕೃಪೆಯು ಎಲ್ಲರ ಮೇಲೆ ಇರಲಿ ಎಂದು ಉದ್ದೇಶದಿಂದ ಸಮಾಧಿಯ ದಿನವೇ ತೇರು ಎಳೆಯಲಾಗ್ತಾ ಇದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವೂ ಕೂಡ ಮೂಲ ನಕ್ಷತ್ರವು ಕೇತು ಗ್ರಹದ ಆಧಿಪತ್ಯವನ್ನ ಒಳಪಟ್ಟಿರುತ್ತೆ. ಇದು ಮೋಕ್ಷಕಾರಕ ನಕ್ಷತ್ರ. ಅವರ ಮೋಕ್ಷ ಪಡೆದ ಅಥವಾ ಸಮಾಧಿಯಾದ ಈ ಮೂಲ ಗಳಿಗೆಯನ್ನ ಸ್ಮರಿಸಲು ಈ ನಕ್ಷತ್ರಕ್ಕೆ ಪ್ರಧಾನತೆಯನ್ನ ನೀಡ್ತಾ ಇದ್ದೀವಿ. ಕೊಟ್ಟೂರಿನ ತೇರು ಎಳೆಯುವ ಮುಹೂರ್ತವನ್ನ ಕಟ್ಟುನಿಟ್ಟಾಗಿ ಈ ನಕ್ಷತ್ರ ಮತ್ತು ತಿಥಿಯ ಆಧಾರದ ಮೇಲೆ ನಿರ್ಧರಿಸಲಾಗ್ತಾ ಇದೆ. ಈ ಸಮಯದಲ್ಲಿ ತೇರನ್ನ ಎಳೆದ್ರೆ ಗುರುಗಳ ಸಂಪೂರ್ಣ ಆಶೀರ್ವಾದ ಭಕ್ತರ ಮೇಲಿರುತ್ತೆ ಎಂಬ ದೃಢವಾದ ನಂಬಿಕೆ ನಮ್ಮಲ್ಲಿದೆ. ಇದು ಗುರು ಬಸವೇಶ್ವರ ಅಥವಾ ಕೊಟ್ಟೂರೇಶ್ವರನ ಮೂಲ ನಕ್ಷತ್ರದ ರಥೋತ್ಸವದ ವಿಶೇಷತೆಯಾಗಿತ್ತು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.